ಹಾಯ್ ಹೆಲೋ my dears, ಇವತ್ತೊಂದು ಬ್ಯೂಟಿಫುಲ್ ಸ್ಟೋರಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಖಂಡಿತ ನಿಮ್ಗೆ ಇನ್ಸ್ಪೈರ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಜಗತ್ತಿನಲ್ಲಿ ಹೊರಗಡೆ ಪ್ರಪಂಚದಲ್ಲಿ ನಡೆಯುವಂಥ ಸತ್ಯ ಸಂಗತಿಗಳು, ನೈಜ ಘಟನೆಗಳ ಆಧಾರಿತವಾಗಿರುತ್ತೆ ಈ ಒಂದು ಸ್ಟೋರಿ. ಒಂದು ಫ್ಯಾಮಿಲಿಯಲ್ಲಿ ಒಂದು ಫೋರ್ ಮೆಂಬರ್ಸ್ ಪೇರೆಂಟ್ಸ್ಗೆ ಮಕ್ಕಳಿರ್ತಾರೆ. ನಾಲ್ಕು ಜನ ಮಕ್ಕಳಲ್ಲಿ ತಂದೆ ತಾಯಿ ಇರೋವಾಗಲೇ ಕೆಲವರು ಏನಂದರೆ, ನಾವಿರೋವಾಗಲೇ ನಮ್ಮ ಮಕ್ಕಳಿಗೆ ನೀಟಾಗಿ ಡಿವೈಡ್ ಮಾಡಿ ಕೊಟ್ಬಿಡೋಣ, ಅವರವರು ದಾರಿಯನ್ನು ಅವರು ಬದು ನೋಡಿಕೊಂಡು ಬದುಕೊಳ್ಳಿ, ಅಥವಾ ಬಿ ಓನ್ ಬಿಸ್ನೆಸ್ ಮಾಡೋದು ಅಥವಾ ಬೇರೆ ಬೇರೆ ಏನು ಅವ್ರಿಗೆ ಇಂಟ್ರೆಸ್ಟ್ ಇರುತ್ತೆ ಅದ್ರಲ್ಲಿ ಮುಂದೆ ಬರಲಿ ಅನ್ನೋ ಒಂದು ಚಾಯ್ಸಸ್ ಕೆಲವು ಪೇರೆಂಟ್ಸ್ದು. ಕೆಲವು ಪೇರೆಂಟ್ಸ್ದು ಏನಂದರೆ ಡಿವೈಡ್ ಮಾಡಲಿಕ್ಕೆ ಇಷ್ಟ ಇರಲ್ಲ, ಏನೋ ಒಂಥರ ಅವ್ರಿಗೆ ಆ ಥರ ಇರೋರು ಇರ್ತಾರೆ. ಇನ್ನು ಕೆಲವ್ರು ಏನಂದರೆ ನೀಟಾಗಿ ಒಂದು ಹಂತಕ್ಕೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಕೂತು ಸಮಾಧಾನವಾಗಿ ಹೀಗಲ್ಲ ಹೀಗೆ ಅಂತ ಮಾತಾಡಿ ಬಗೆಹರಿಸ್ಕೊಳ್ಳೋಣ ಅನ್ನೋ ಒಂದು ಮನಸ್ಥಿತಿನೇ ಇರಲ್ಲ ಕೆಲವ್ರಿಗೆ. ಆ ಥರದ ವ್ಯಕ್ತಿತ್ವನೂ ಇರಲ್ಲ. ಸುಮ್ಮನೆ ಏನೋ ಜಗಳ ಮಾಡೋದು, ಕಿರಿಕಿರಿ ಮಾಡೋದು, ಇರೋರನ್ನ ನೆಮ್ಮದಿಯಾಗಿರೋಕ್ಕೆ ಬಿಡದೆ ಈ ಥರ ಸಂದರ್ಭಗಳು. ನಾ ದೂರ ನಿಂತು ನೋಡೋಕ್ಕೆ ದೊಡ್ಡ ದೊಡ್ಡದಾಗಿ ಪ್ರಾಪರ್ಟಿಗಳು ದೊಡ್ಡ ದೊಡ್ಡದಾಗಿರುತ್ತೆ, ಬಟ್ ಅಲ್ಲಿ ಶಾಂತಿ, ನೆಮ್ಮದಿ, ಸಮಾಧಾನ, ತೃಪ್ತಿ, ಶಾಂತಿ, ನೆಮ್ಮದಿ, ಸಮೃದ್ಧಿನೇ ಇರಲ್ಲ ಮನೆಯಲ್ಲಿ. ಸಾಕಷ್ಟು ಕುಟುಂಬಗಳಲ್ಲಿ ಈ ಥರ ಆಗಿರುತ್ತೆ. ಏ ಕೆಲವು ಒಂದಷ್ಟು ಕುಟುಂಬಗಳಲ್ಲಿ ಏನಂದರೆ ಇನ್ನೂ ಮಕ್ಕಳು ತುಂಬ ಚಿಕ್ಕ ಚಿಕ್ಕ ಇರೋ ಇರುವಾಗಲೇ ನೀಟಾಗಿ ಡಿವೈಡ್ ಆಗಿಬಿಟ್ಟಿರುತ್ತೆ ಆಸ್ತಿಯಲ್ಲಿ ಪಾಲು. ಅವ್ರವ್ರ ಪಾಡ್ಗೆ ಅವ್ರವ್ರ ಲೈಫ್ ನೋಡ್ಕೊಂಡು ಅವರು ಒಬ್ಬೊಬ್ಬರು ಒಂದೊಂದು ಕಡೆ ಸೆಟ್ಲಾಗಿ ಅದ್ಭುತವಾಗಿ ಜೀವನ ಕಟ್ಕೊಂಡು ಬದುಕೋರು ಕೆಲವ್ರು ಇರ್ತಾರೆ. ಒಮ್ಮೆ ಅದೃಷ್ಟನೋ ಹಣೆ ಬರಹನೋ ಅಥವಾ ದುರದೃಷ್ಟವೋ ದೇವ್ರಿಗೊಬ್ಬನಿಗೆ ಗೊತ್ತು, ಅಥವಾ ಮನುಷ್ಯನ ಮನಸ್ಸಿನ ನಿರ್ಧಾರಗಳ ಆಧಾರಿತವಾಗಿರುತ್ತೋ ಗೊತ್ತಿಲ್ಲ. ಆದರೆ ಕೆಲವೊಂದಷ್ಟು ಜನರ ಸ ಪರಿಸ್ಥಿತಿ ಏನಂದರೆ, ಯಾವುದೇ ತಪ್ಪು ಮಾಡದೇ ಇದ್ದರೂ ಅವರಿಂದ ಕಾರಣನೇ ಇಲ್ಲದೆ ಅವರಿಂದ ಲೈಫ್ ಲಾಂಗ್ ಸಫರ್ ಆಗುವಂಥ ಒಂದಷ್ಟು ಸನ್ನಿವೇಶಗಳು, ಮತ್ತು ಲೈಫ್ ಲಾಂಗ್ ಅವರಿಂದ ಬೇಜಾರಾಗುವಂಥ, ನೋವು ಪಡುವಂಥ, ಕಣ್ಣೀರು ಹಾಕುವಂಥ ಪ್ರಸಂಗಗಳು. ಸುಮ್ಮನೆ ಸತ್ತಿರೋ ದೇಹಕ್ಕೆ ಕಾಲೊತ್ತಿದ್ರೆ ಹೇಗೆ ಆ ಥರ ಒಂದು, ಅಂದರೆ ಏನು ಮಾಡಿದ್ರು ನೀನೇನು ಮಾಡಿದೀಯಾ, ಏನೂ ಮಾಡಿಲ್ಲ ನೀನು ಅನ್ನೋವಂಥ ಒಂದು ಮನಸ್ಥಿತಿ. ಈ ಥರ ಪ್ರಪಂಚ, ಹೊರಗಿನ ಪ್ರಪಂಚ ನಡೀತಾ ಇರೋದು. ಮೈ ಡಿಯರ್ಸ್, ನಾನು ಹೇಳೋದೇನು ಗೊತ್ತಾ, ನಮಗಿದೆ ಅವ್ರು ನಮಗೆ ಕೊಡ್ತಾ ಇಲ್ಲ, ನಮಗೆ ಬದುಕೋಕ್ಕಾಗ್ತಾ ಇಲ್ಲ ಅಂತ ಅಂದ್ಕೊಳ್ಳೋದಕ್ಕಿಂತ ನಮ್ಗೆ ಯಾರೂ ಇಲ್ಲ, ನಮಗೇನೂ ಇಲ್ಲ. ದೇವರು ತಲೇಲಿ ಬುದ್ಧಿ ಕೊಟ್ಟಿದ್ದಾನೆ, ದೇಹದಲ್ಲೆಲ್ಲ ಅಂಗಾಂಗ ಅಂಗಾಂಗಗಳನ್ನು ಚೆನ್ನಾಗಿ ಕೊಟ್ಟಿದ್ದಾನೆ ಅಲ್ವಾ? ತಲೆ ಕೆಡಿಸ್ಕೊಳ್ಳೋದು ಬೇಡ. ಭಗವಂತ ನೀನು ನಮ್ಮ ಜೊತೆ ಇರು ಅಂತ ಹೇಳಿ ಭಗವಂತನ ನಂಬಿ ನಿಮ್ಮ ಹೊಟ್ಟೆಗೆ ನೀವು ದುಡ್ಕೊಳ್ಳಿ, ನಿಮ್ಮ ಬಟ್ಟೆಗೆ ನೀವು ದುಡ್ಕೊಳ್ಳಿ, ನಿಮ್ಮ ಮಕ್ಳಿಗೆ ನೀವು ಒಂದೊಳ್ಳೆ ಎಜುಕೇಷನ್ ಕೊಡಿಸಿ.
ಅದು ಸರ್ಕಾರಿ ಶಾಲೆಯಲ್ಲಾದರೂ ಪರವಾಗಿಲ್ಲ, ಸರ್ಕಾರಿ ಶಾಲೆ ಏನು ಕೀಳಲ್ಲ. ಸರ್ಕಾರಿ ಶಾಲೆಗೆ ಹಾಕಿನೂ ಮಕ್ಕಳಿಗೆ ಮನೇಲಿ ಬಂದಿದ ತಕ್ಷಣ ನಾವು ಸ್ವಲ್ಪ ಕೇರ್ ತಗೊಂಡು ಹೇಳ್ಕೊಟ್ಟು ಟ್ಯೂಷನ್ಸ್ಗೆ ಹಾಕಿ ನಾವು ಸ್ವಲ್ಪ ಕೇರ್ ತಗೊಂಡು ಹೇಳ್ಕೊಟ್ಟು ಚಿಕ್ಕ ಮಕ್ಕಳಿಂದಲೇ ಸ್ವಲ್ಪ ನೀಟಾಗಿ ಹೇಳ್ಕೊಟ್ಬಿಟ್ರೆ ಸರ್ಕಾರಿ ಶಾಲೆಯಲ್ಲಿ ಓದಿದಂಥ ಮಕ್ಕಳು, ಸರ್ಕಾರಿ ಕಾಲೇಜಲ್ಲಿ ಓದಿದಂಥ ಮಕ್ಕಳು ಎತ್ತರವಾದ ಮಟ್ಟಕ್ಕೆ ಬೆಳೆದಿರುವಂಥ ಉದಾಹರಣೆಗಳು ಇದೆ. ಮತ್ತು ಎಷ್ಟೋ ಜನ ಸ ಹೆಚ್ಚಿನ ಯಶಸ್ಸು ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಕೂಡ ಇದ್ದಾರೆ ಅಲ್ವಾ? ಹಾಗಾಗಿ ತೀರಾ ಆಗ್ತಾನೇ ಇಲ್ಲ ನಮಗೆ, ನಮ್ಗೆ ಯಾರೂ ಸಪೋರ್ಟ್ ಮಾಡೋರಿಲ್ಲ, ನಮಗೆ ಏನೂ ಮಾಡೋಕ್ಕಾಗ್ತಾಯಿಲ್ಲ ಅನ್ನೋ ಒಂದು ಸಂದರ್ಭದಲ್ಲಿ ನಿಮ್ಮ ಹೊಟ್ಟೆಗೆ ನೀವು ದುಡ್ಕೊಂಡು, ನಿಮ್ಮ ಬಟ್ಟೆಗೆ ನೀವು ದುಡ್ಕೊಂಡು, ಅಂದರೆ ನಿಮ್ಮ ಜೀವನಕ್ಕೆ ಅಗತ್ಯಕ್ಕೆ ಎಷ್ಟು ಬೇಕು, ಏನು ಬೇಕು, ನಿಮ್ಗೆ ಮಕ್ಕಳು ಒಂದೊಳ್ಳೆ ಎಜುಕೇಷನ್ ಕೊಡ್ಸೋಕ್ಕಾಗಬೇಕು, ನಿಮಗೆ ಜೀವನ ನಡ್ಸೋಕ್ಕಾಗಬೇಕು, ಒಂದೊಳ್ಳೆ ಬಟ್ಟೆ ಹಾಕ್ಕೊಂಡು ಒಂದೊಳ್ಳೆ ಊಟ ಮಾಡಿ ಜೀವನ ನಡೆಸುವಂತಾಗಬೇಕು. ಅಷ್ಟನ್ನು ನೋಡಿಕೊಂಡು ನೆಮ್ಮದಿಯಾಗಿ ಯಾರೂ ಇಲ್ಲ ಏನೂ ಇಲ್ಲ, ಆ ಭಗವಂತ ಒಬ್ಬ ನಮ್ಮ ಜೊತೆಗಿದ್ದಾನೆ, ಆ ಭಗವಂತನ ನಾವು ನಂಬಿದ್ದೀವಿ, ಅವನು ಸದಾ ನಮ್ಮನ್ನು ಕಾಯ್ತಾನೆ. ಕೊಲ್ಲೋಕ್ಕೆ ಸಾವಿರ ಕೈ ಇದ್ದರೂ ಕಾಯೋಕ್ಕೆ ಅಂತ ಒಂದು ಕೈ ಇರುತ್ತೆ ಅಂತ ನಿರ್ಧಾರ ಮಾಡಿ ಗಟ್ಟಿ ಮನಸ್ಸು ಮಾಡಿ ಭಗವಂತ ಆರೋಗ್ಯ ಒಂದು ಕೊಡು ಅಂತ ಹೇಳಿ ಬಂದಂಥ ಎಲ್ಲ ಸಮಯ ಸಂದರ್ಭ ಪರಿಸ್ಥಿತಿಗಳನ್ನು ಒಂದು ದೊಡ್ಡ ಟಾಸ್ಕಾಗಿ ತಗೊಂಡು ಧೈರ್ಯವಾಗಿ ನಂಬಿಕೆಯಿಂದ ಭರವಸೆಯಿಂದ ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟು ನಿಮ್ಮನ್ನು ನೀವು ನಂಬಿ ಭರವಸೆ ಇಟ್ಕೊಂಡು ಆತ್ಮವಿಶ್ವಾಸ ಧೈರ್ಯ ಸದಾ ನಿಮ್ಮ ಜೊತೆಗಿರಲಿ. ಆ ದೇವರನ್ನು ನಂಬಿ ನಿಮ್ಮೆಲ್ಲ ನೋವನ್ನು ಆ ದೇವರ ಹತ್ರ ಹೇಳ್ಕೊಳ್ಳಿ, ಬೇರೆ ಯಾರ ಹತ್ರನೂ ಹೇಳ್ಕೊಳ್ಬೇಡಿ. ಇದೆಲ್ಲ ಕೆಲವೊಂದೆಲ್ಲನೂ ಬಗೆಹರಿಸಲಾಗದ ಸಮಸ್ಯೆಗಳು. ಮನುಷ್ಯ ಹುಟ್ಟಿದಾಗಿಂದ ಸಾಯೋವರೆಗೂ ಕೆಲವೊಂದು ಸಮಸ್ಯೆಗಳು ಬಗೆಹರಿಸೋಕೆ ಆಗಲ್ಲ. ಆ ಸಮಸ್ಯೆಗಳ ಮಧ್ಯೆ ನಾವು ಹೇಗೆ ಬದುಕಬೇಕಪ್ಪ ಅಂದರೆ, ಬದಲಾಗದೇ ಇರೋ ಮೃಗಗಳ ಜೊತೆ, ಬದಲಾಗದೇ ಇರೋ ಜನರ ಜೊತೆ ನಾವು ನಮ್ಮ ಖುಷಿನ ನಾವು ಹುಡ್ಕೊಂಡು, ನಮ್ಮ ನೆಮ್ಮದಿನ ನಾವು ಹುಡ್ಕೊಂಡು, ನಮ್ಮ ಸಮಾಧಾನ ಸಮೃದ್ಧಿ ಸಂತೃಪ್ತಿಯನ್ನು ನಾವು ಹುಡ್ಕೊಂಡು ಸದಾ ಸಂತೋಷವಾಗಿರೋದನ್ನು, ನಗುಮುಖದಿಂದ ಇರೋದನ್ನು, ಖುಷಿಯಾಗಿ ನೆಮ್ಮದಿಯಾಗಿರೋದನ್ನು, ಇರೋದ್ರಲ್ಲೇ ಏನಿದೆ ಅದರಲ್ಲೇ ತುಪ್ ತೃಪ್ತಿಯಾಗಿ ಬದುಕೋದನ್ನು ಕಲ್ತ್ಕೋಬೇಕು. ಆವಾಗ ಒಂದಿಷ್ಟು ನೆಮ್ಮದಿ ಶಾಂತಿ ಸಮಾಧಾನ ಖಂಡಿತ ಸಿಗುತ್ತೆ. ಇಲ್ಲ ಅಂದರೆ ಇಡೀ ಬದುಕು ಅವ್ರು ನಮ್ಗೆ ಕೊಡಲಿಲ್ಲ, ನಾವು ತಗೊಳ್ಳಿಲ್ಲ, ನಮ್ದು ಇದು ಸಾಲ್ವ್ ಆಗ್ತಾಯಿಲ್ಲ ಅನ್ನೋದ್ರಲ್ಲೇ ವಯಸ್ಸು ಮುಗ್ದೋಗಿರುತ್ತೆ. ಆ ಚಿಂತೆ ಚಿತೆ ಏರಿಸುತ್ತೆ ದೇಹವನ್ನು ಅಲ್ವಾ? ಚಿಂತೆ ಅನ್ನೋದು ಮನುಷ್ಯನಿಗೆ ಚಿತೆ ಏರಿಸ್ಬಿಡುತ್ತೆ. ಹಾಗಾಗಿ ಏನಿದೆ ಅದಕ್ಕೆ ಖುಷಿ ಪಡ್ತಾ ಭಗವಂತ ಏನು ಕೊಟ್ಟಿದ್ದಾನೆ ಅದನ್ನು ನಂಬಿ ನಿಮ್ಮ ಮೇಲೆ ನಿಮ್ಮ ನಂಬಿಕೆ ಇಟ್ಟು ಭರವಸೆ ಇಟ್ಟು ನೆಮ್ಮದಿಯಾಗಿ ಬದುಕೋದನ್ನು ಕಲ್ತ್ಕೊಳ್ಳಿ. ತುಂಬ ಚಿಂತೆ ಮಾಡಿ, ತುಂಬ ಯೋಚನೆ ಮಾಡಿ, ತುಂಬ ಕೊರಗ್ಲಿಕ್ಕೆ ಹೋಗಬೇಡಿ. ಹಾಗಂತ ನಿಮ್ಮ ಮಕ್ಕಳಿಗೆ ಮೋಸ ಮಾಡಲಿಕ್ಕೂ ಹೋಗಬೇಡಿ. ಏನೋ ನಮ್ಗೆ ಇವ್ರು ಮೋಸ ಮಾಡಿಬಿಟ್ರು ಅಂತ ನೀವು ಕೆಟ್ಟ ನಿರ್ಧಾರಗಳು ತಗೊಂಡು, ನೀವು ದುಡುಕಿ ತೀರ್ಮಾನಗಳು ತಗೊಂಡು ಲೈಫೆಲ್ಲ ಆ ಮಕ್ಕಳು ಸಫರ್ ಆಗೋದಕ್ಕೂ ನೀವು ಕಾರಣರಾಗಬೇಡಿ. ಬೇರೆ ಏನು ಬೇಡ, ಒಳ್ಳೆ ಸಭ್ಯತೆ, ಸಂಸ್ಕಾರ, ಪ್ರೀತಿ, ವಿಶ್ವಾಸ ಕೊಟ್ಟು ಮಕ್ಕಳಿಗೆ ಒಂದೊಳ್ಳೆ ಎಜುಕೇಷನ್ ಕೊಡಿಸಿ, ನಿಮ್ಮ ಹೊಟ್ಟೆಗೆ ನೀವು ದುಡ್ಕೊಂಡು, ನಿಮ್ಮ ಬಟ್ಟೆಗೆ ನೀವು ದುಡ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡಿ. ಭಗವಂತ ಸದಾ ಜೊತೆ ನಿಂತಿರ್ತಾರೆ, ತಲೆ ಕೆಡಿಸ್ಕೋಬೇಡಿ. ಯಾ ನಿಮ್ಮ ಎದುರುಗಡೆ ಒಂಥರ ಇದ್ದು ನಿಮ್ಮ ಬೆನ್ನಿಂದೆ ಸಾವಿರ ಮಾತಾಡೋರ ಬಗ್ಗೆನೂ ಕೇರ್ ಮಾಡಬೇಡಿ, ತಲೆನೂ ಕೆಡಿಸ್ಕೋಬೇಡಿ. ಒಂದೊಳ್ಳೆ ಮಾತು ಹೇಳೋದಾದರೆ, ಹಿಂದೇನವ್ರು ಹೇಳ್ತಾರೆ ಒಂದು ಮಾತು ಸ ಶಾರ್ಟ್ ಆ್ಯಂಡ್ ಸ್ವೀಟಾಗಿ, ನಮಗೆ ಕೆಲವೊಂದು ಏನು ಎಲ್ಲಿವರೆಗೂ ಸಹಿಸ್ಲಿಕ್ಕಾಗತ್ತೆ ಅಲ್ಲಿವರೆಗೂ ಸಹಿಸಿ, ಅಲ್ಲಿವರೆಗೂ ನೋಡೋಣ. ತೀರಾ ಆಗಲಿಲ್ವಾ ಆ ದೇವರೇ ಒಂದು ಸೊಲ್ಯೂಷನ್ನು, ಕಾಲವೇ ಎಲ್ಲದಕ್ಕೂ ಖಂಡಿತ ಉತ್ತರಿಸುತ್ತೆ ಅಲ್ವಾ? ತುಂಬ ತಲೆ ಕೆಡ್ಸ್ಕೊಂಡು ತುಂಬ ಯೋಚನೆ ಮಾಡೋದು ಬೇಡ, ಎಲ್ಲ ಒಳ್ಳೆಯದಾಗತ್ತೆ, ನಂಬಿಕೆ ಇರಲಿ. ಮೈ ಡಿಯರ್ಸ್, ನನ್ನ ಅರ್ಥ ಆಗಿದೆ ಅಂತ ನಾನು ಅಂದ್ಕೊತೀನಿ. Thank you.